ನಮಸ್ಕಾರ, ಶರಣು ಶರಣಾರ್ಥಿ Karnataka. Welcome back to my channel Manju09. ನಾನು ಇವತ್ತು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ಇದು ಚಿಕ್ಕಬಳ್ಳಾಪುರ ಹತ್ರ ಇರುತ್ತೆ. ತುಂಬ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ದೇವರು ಸಾಲಿಗ್ರಾಮ ರೂಪದಲ್ಲಿರ್ತಾರೆ. ಹಾಗಾಗಿ ಈ ದೇವಸ್ಥಾನವನ್ನು ನಾನು ವಿಡಿಯೋ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋಗೆ ನನಗೆ ಫೈನಲಿ ಪರ್ಮಿಷನ್ಸ್ ಎಲ್ಲ ಸಿಕ್ತು. ಯಾಕಂದರೆ ಈ ದೇವಸ್ಥಾನದಲ್ಲಿ ಎಲ್ರಿಗೂ ಪರ್ಮಿಷನ್ ಸಿಗಲ್ಲ. ಹಾಗಾಗಿ ನನಗೆ ಈ ದೇವಸ್ಥಾನದ ಪರ್ಮಿಷನ್ ಸಿಕ್ತು. ಇವತ್ತು ನಾನು ಈ ದೇವಸ್ಥಾನದ್ದು ಕಂಪ್ಲೀಟ್ ವಿಡಿಯೋ, ಅಂದರೆ ಸಂಪೂರ್ಣ ಮಾಹಿತಿ, ಹಿನ್ನೆಲೆ ಏನು ಮತ್ತು ಈ ದೇವಸ್ಥಾನದ ಚರಿತ್ರೆ ಏನು ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ Manju09ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ದೇವಸ್ಥಾನ ಹೆಂಗಿದೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ನಿಮ್ಮ ಮಂಜುನಾಥ್ ಸದಾ ನಿಮ್ಮ ಸೇವೆಯಲ್ಲಿ. ನೋಡಿ, ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ಮೊದಲನೇದಾಗಿ ನಮಗೆ ಗರುಡ ಸ್ವಾಮಿ ಕಾಣಿಸ್ತಾರೆ. ದೇವಸ್ಥಾನ ಮೇನ್ ಎಂಟ್ರೆನ್ಸಲ್ಲೇ. ಈ ಗರುಡ ಸ್ವಾಮಿ ಎಂಟ್ರೆನ್ಸ್ ಕೆಳಗಡೆಯಿಂದನೇ ನಾವು ಒಳಗಡೆ ಹೋಗ್ಬೇಕು.
ಫೈನಲಿ ದೇವಸ್ಥಾನ ಒಳಗಡೆ ಬಂದ್ವಿ. ದೇವಸ್ಥಾನ ಒಳಗಡೆಯಿಂದ ನೋಡಿ ವ್ಯೂಸ್ ಈ ಥರ ಬರುತ್ತೆ. ಇವು ಈ ಥರ ಇದೆ. ತುಂಬ ಪುರಾತನವಾದ ಕಟ್ಟಡ, ಕಲ್ಲರ ಕೆತ್ತನೆಗಳು ಒಂದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ಒಂದ್ಸರಿ ನೀವು ನಿಮ್ಮ ಕುಟುಂಬ ಸಮೇತರಾಗಿ ದೇವಸ್ಥಾನ ಒಳಗಡೆ ಬರಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ. ದಯವಿಟ್ಟು ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತ ನಮ್ಮ ದೇವರಿಗೆ ಒಂದು ನಮಸ್ಕಾರ ಹಾಕೋಣ ಬನ್ನಿ.
ಅಭಯಪ್ರದಾಯ ನಮಃ, ಸಾಕ್ಷರೂರಾಶ್ರಯ ನಮಃ, ಶ್ರೀದೇವಾಯ ನಮಃ, ಗರುಡವಾಹನಾಯ ನಮಃ,
ನೋಡಿ ವೀಕ್ಷಕರೇ, ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ದೇವಸ್ಥಾನಕ್ಕೊಂದು ಪ್ರದಕ್ಷಿಣೆ ಆಗ್ಬೇಕಲ್ವಾ? ನೋಡಿ, ಪ್ರದಕ್ಷಿಣೆ ಮಾಡೋ ಹೊತ್ತಿನಲ್ಲಿ ದೇವಸ್ಥಾನದ ಹೊರಗಡೆ ಕಲ್ಲಿನ ಕೆತ್ತನೆಗಳು, ತುಂಬ ಅತಿ ಪುರಾತನವಾದ ದೇವಸ್ಥಾನ ಆಗಿರೋದ್ರಿಂದ ನೋಡಿ ಇಲ್ಲಿ ಸಿಂಹ ಹಾಗೆ ಆನೆ ಕಲ್ಲು ಕೆತ್ತನೆಯಲ್ಲಿ ನೀವು ನೋಡ್ಬೋದು. ಹಾಗೆ ಕೆಲವೊಂದು ಯುದ್ಧದ ದೃಶ್ಯಗಳು, ಕಲ್ಲೋರ್ತಿರೋರು ನೋಡಿ, ಆನೆ ಯುದ್ಧ, ಎರಡು ಆನೆ ಯುದ್ಧ ಮಾಡ್ತಿರೋದು. ಹಾಗೆ ಈ ದೇವಸ್ಥಾನದಲ್ಲಿ ಒಂದೊಂದು ವಿಶೇಷತೆ ತುಂಬ ಅದ್ಭುತವಾಗಿದೆ. ಹಾಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಸಂಪೂರ್ಣ ಮಾಹಿತಿ ಪ್ರಧಾನ ಅರ್ಚಕರಿಂದ ನಾವು ಕೇಳಿ ಅವ್ರು ನಮ್ಗೇನೇನು ಮಾಹಿತಿ ಕೊಡ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ನಾನು ವಿಡಿಯೋ ಮಾಡಿರ್ತೀನಿ. ದಯವಿಟ್ಟು ಯಾರಾದರೂ ವಿಡಿಯೋ ನೋಡೋರು ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ನಿಮ್ಮ ಮಂಜುನಾಥ್ ಸದಾ ನಿಮ್ಮ ಸೇವೆಯಲ್ಲಿ.
ಸರ್ ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಮಂಜುನಾಥ್ ಅಂತ, Manju09 YouTube channel ಇಂದ. ಈ ದೇವಸ್ಥಾನಕ್ಕೆ ನಾನು ಈಗಾಗಲೇ ಸುಮಾರು ಸರಿ ಬಂದಿದ್ದೀನಿ. ಈ ದೇವಸ್ಥಾನದ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಈ ದೇವಸ್ಥಾನ ಸಂಪೂರ್ಣ ವಿಡಿಯೋ ಮಾಹಿತಿ ನಿಮ್ಮಿಂದ ತಿಳ್ಕೊಳ್ಳೋಣ ಅಂತ ನಾನು ಬಂದಿದ್ದೀನಿ. ದಯವಿಟ್ಟು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಸಂಪೂರ್ಣ ಮಾಹಿತಿ ನಮ್ಮ ವೀಕ್ಷಕರಿಗಾಗಿ ಹೇಳ್ತೀರಾ ಸರ್?
ಹೇಳ್ತೀವಿ.
ಹೇಳಿ ಸರ್.
ಇದು ದೇವರ ಪೂರ್ತಿ ಸಾಲಿಗ್ರಾಮ ಶಿಲೆ. ಸಾಲಿಗ್ರಾಮ ಅಂತ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಆ ಒಂದು ಶಿಲೆ ದೇವರ ಪೂರ್ತಿ. ಸಪ್ತ ಋಷಿಗಳ ಪ್ರತಿಷ್ಠಾಪನೆ. 7 ಜನ ಬ್ರಹ್ಮ ಋಷಿಗಳು ಬರ್ತಾರೆ. ಅವರು ತ್ರೇತಾಯುಗದ ಅಂತ್ಯದಲ್ಲಿ ರಾಮನ ಪಟ್ಟಾಭಿಷೇಕ ಆಗತ್ತೆ ಅಲ್ವಾ, ಅವಾಗ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ನಾವು ಅಭಿಷೇಕ ಮಾಡುವಾಗ ದೇವರನ್ನ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಸ್ವಾಮಿ ಅಂಗೈಯಿ, ಅಮ್ಮನವ್ರ ಮುಖ, ಆದಿಶೇಷನ ಮುಖ ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ. ದೇವರ ಪೂರ್ತಿ ಹಾಗೆ ಇದೆ. ಅಭಿಷೇಕದಲ್ಲಿ ಆದ್ರೆ ಎಲ್ಲ ತೆಗೆದಿರ್ತೇವೆ, ಆಗ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಕೆಳಗಡೆ ಗರುಡ ಎತ್ಕೊಂಡಿರ್ತಕ್ಕಂಥದ್ದು, ಆದಿಶೇಷನ ಮೇಲೆ ದೇವರು ಮಲಗಿರ್ತಕ್ಕಂಥದ್ದು. ದೇವರ ಸುತ್ತಲೂ ಬ್ರಹ್ಮ, ಮಹೇಶ್ವರ, ಅಷ್ಟದಿಕ್ಪಾಲಕರು, ಕಲ್ಪವೃಕ್ಷ, ಕಾಮಧೇನು, ಶಂಕು, ಚಕ್ರ ಎಲ್ಲ ಕೆತ್ತನೆ ಇದೆ. ಅಂದ್ರೆ ದೇವರು ವೈಕುಂಠದಲ್ಲಿ ಮಲಗಿರ್ತಕ್ಕಂತಹ ಒಂದು ಭಾವನೆ ಗರ್ಭಗೃಹದಲ್ಲಿ ಮೂಡುತ್ತದೆ. ಇಲ್ಲಿ ಒಂದು ಪ್ರದಕ್ಷಿಣೆ ಇದೆ. ಆ ಪ್ರದಕ್ಷಿಣೆ ಹೋಗುವಾಗ ನೀವು ಗರ್ಭಗೃಹವನ್ನ ಒಂದ್ ಸ್ವಲ್ಪ ಗಮನ ಇಟ್ಟು ನೋಡಿದ್ರೆ ಗೊತ್ತಾಗತ್ತೆ. ಅದರ ಆಕಾರ ಬಿದಿರು ಬುಟ್ಟಿ, ಬ್ಯಾಂಬೋ ಬ್ಯಾಸ್ಕೆಟ್ ಅಂತೀವಲ್ವಾ, ಆ ಒಂದು ಶೇಪಲ್ಲಿ ಗರ್ಭಗೃಹ ಇದೆ. ಬಿದಿರು ಬುಟ್ಟಿಯ ಮಧ್ಯದಲ್ಲಿ ರಂಗನಾಥ ಸ್ವಾಮಿ ಇರ್ತಕ್ಕಂತಹ ಒಂದು ಭಾವನೆ. ರಾಮನ ಪಟ್ಟಾಭಿಷೇಕಕ್ಕೆ ವಿಭೀಷಣ ಬಂದಿರ್ತಾನೆ. ವಿಭೀಷಣನಿಗೆ ಅಂತಹ ಒಂದು ಬಿದಿರು ಬುಟ್ಟಿಯಲ್ಲಿ ರಂಗನಾಥ ಸ್ವಾಮಿನ ಇಟ್ಟುಬಿಟ್ಟು ರಾಮಚಂದ್ರ ಸ್ವಾಮಿ ಅವರು ಕೊಡ್ತಾರೆ. ಅಂದ್ರೆ ರಾಮನ ಮನೆ ದೇವರು ರಂಗನಾಥ ಸ್ವಾಮಿ, ಕುಲಧನ, ಮೂಲಧನ. ಅಂದ್ರೆ ಎಲ್ಲಾ ಒಂದು ಅವತಾರಕ್ಕೂ ಮೂಲವಾಗಿರ್ತಕ್ಕಂತಹ ಒಂದು ಅವತಾರ ರಂಗನಾಥ ಸ್ವಾಮಿಯ ಅವತಾರ. ಅಂದ್ರೆ ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ವೆಂಕಟರಮಣ ಸ್ವಾಮಿ ಇರ್ಬೋದು, ಎಲ್ಲರಿಗೂ ಮೂಲ ಯಾರಪ್ಪ ಅಂದ್ರೆ ರಂಗನಾಥ ಸ್ವಾಮಿ. ಅದಕ್ಕೆ ಮೂಲಧನ ಅಂತ ಕರೀತಾರೆ. ಆ ಎರಡು ಧನವನ್ನ ಅವನಿಗೆ ಗಿಫ್ಟ್ ಆಗಿ ರಾಮಚಂದ್ರ ಸ್ವಾಮಿ ಅವರು ಕೊಡ್ತಾರೆ. ಆ ದೇವರನ್ನ ಶ್ರೀರಂಗಮಲ್ಲಿ ವಿಭೀಷಣ ಪ್ರತಿಷ್ಠಾಪನೆ ಮಾಡ್ತಾನೆ. ಅದರ ಜ್ಞಾಪಕಾರ್ಥವಾಗಿ ಅವಾಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು.
ಮೊನ್ನೆ ಯಾರೋ ಈಗ ಯೂಟ್ಯೂಬಲ್ಲಿ ಹಾಕಿದ್ರು, ಅದೇನೋ ಗ್ರಾಟಿವಿಟಿ ನೆಟಿವಿಟಿ ಅದೇನೋ ಅಂತಾರಂತಲ್ವಾ, ಈ ಸ್ಯಾಟಲೈಟ್ ಅಲ್ಲಿ ಏನೋ ಬರುತ್ತಲ್ವಾ, ಅದರಲ್ಲಿ ಶ್ರೀರಂಗಪಟ್ಟಣ 76 ಬರುತ್ತಂತೆ, ಶ್ರೀರಂಗಂ 78 ಬರುತ್ತಂತೆ, ನಮ್ಮ ರಂಗಸ್ಥಳ 77 ಬರುತ್ತಂತೆ. 76, 77, 78 ಅಂದ್ರೆ ತ್ರೇತಾಯುಗದ ಅಂತ್ಯದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಅಲ್ಲಿ ದೇವರ ಪಾದದ ಹತ್ರ ಒಂದು ಕಿಂಡಿ ಇದೆ. ಸಂಕ್ರಾಂತಿ ದಿವಸ ಸೂರ್ಯೋದಯ ಆಗತ್ತೆ ಅಲ್ವಾ, ಅವಾಗ ಸೂರ್ಯನ ಕಿರಣಗಳು ದೇವರ ಪಾದಕ್ಕೆ ಬೀಳುತ್ತೆ. ಅಲ್ಲಿಂದ ದೇವರ ಪಾದದ ದರ್ಶನ ಮಾಡಿದ್ರೆ ಕಾಳಸರ್ಪ ದೋಷ, ಸರ್ಪ ದೋಷ ಅಂತಕ್ಕಂಥದ್ದು ಇದ್ರೂ ಕೂಡ ಪರಿಹಾರ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಮಕರ ಸಂಕ್ರಾಂತಿ ದಿವಸ ಬರಕ್ಕೆ ಸಾಧ್ಯ ಇಲ್ದಿರ ಇರ್ತಕ್ಕಂಥವರು, ಇಲ್ದಿರ ಇದ್ರೆ ಶೀಘ್ರವಾಗಿ ಫಲ ಬೇಗ ಆಗಿರ್ತಕ್ಕಂಥವರು ಮೊದಲನೇ ವಾರ ಯಾವ ವಾರ ಬರ್ತಾರೋ ಇನ್ನು 6 ವಾರ ಅದೇ ವಾರ ಬಂದು ಅಲ್ಲಿ ಸ್ವಾಮಿ ಪಾದದ ಹತ್ರ ಸಂಕಲ್ಪವನ್ನ ತಗೊಂಡು ಈಚೆ ಪ್ರದಕ್ಷಿಣೆ 7 ಪ್ರದಕ್ಷಿಣೆಯನ್ನ ಮಾಡಿದ್ರೆ ಅವರ ಸಂಕಲ್ಪಿತ ಕಾರ್ಯ ಕೈಗೂಡುತ್ತದೆ ಅಂತ ಒಂದು ಪ್ರತೀತಿ ಇದೆ. ಹೊಯ್ಸಳರ ಕಾಲದಲ್ಲಿ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು. ದೇವಸ್ಥಾನ ಕಟ್ಟಿ 1000 ವರ್ಷ ಆಗಿದೆ. ತ್ರೇತಾಯುಗದ ಅಂತ್ಯ ಇವಾಗ ಒಂದು 9 ಲಕ್ಷ ವರ್ಷಗಳು ಆಗಿದೆ. 9,000 ಅಲ್ಲ, 9 ಲಕ್ಷ ವರ್ಷಗಳು ಆಗಿದೆ ದೇವರನ್ನ ಪ್ರತಿಷ್ಠಾಪನೆ ಮಾಡಿ. ನಾವು ಅಭಿಷೇಕದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಗುರುಗಳೇ, ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಗಳಾಗ್ಲಿ ಹೋಮ ಹೋಮಗಳಾಗ್ಲಿ ಯಾವಾಗ ನಡೆಯುತ್ತೆ ಅಂತ ಹೇಳ್ತೀರಾ ನಮ್ಮ ವೀಕ್ಷಕರಿಗಾಗಿ?
ಮಾರ್ಗಶಿರ ಮಾಸದಲ್ಲಿ ಪೌರ್ಣಮಿ ರಥೋತ್ಸವ ಆಗತ್ತೆ, ಸಪ್ತದಿನ ಸಂಕಲ್ಪಿತವಾಗಿ. ಆಶ್ವೀಜ ಮಾಸದಲ್ಲಿ ಏಕಾದಶಿಯಿಂದ ಪೌರ್ಣಮಿವರೆಗೂ ಪವಿತ್ರೋತ್ಸವ ಆಗತ್ತೆ. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠಾಭಿಷೇಕ ಆಗತ್ತೆ. ಅದು ಬಿಟ್ಟು ಯಾರಾದರೂ ಕಲ್ಯಾಣೋತ್ಸವಾದಿಗಳನ್ನು ಮಾಡಿಸಿದಾಗ ಕಲ್ಯಾಣೋತ್ಸವಾದಿಗಳು ಆಗ್ತಾ ಇರುತ್ತೆ.
ಹಾಗೆ ಗುರುಗಳೇ, ಈ ದೇವಸ್ಥಾನದಲ್ಲಿ ನಾನು ಯಾವ್ಯಾವ ದೇವಸ್ಥಾನದ ಸಂದರ್ಶನ ಮಾಡಿದೀನಿ, ಪ್ರತಿ ದೇವಸ್ಥಾನದಲ್ಲಿ ದೇವರ ಎದುರುಗಡೆ ಒಂದು ದರ್ಪಣ ಇರುತ್ತಲ್ಲ ಗುರುಗಳೇ, ಏನಕ್ಕೆ ಈ ದರ್ಪಣ ಇರುತ್ತೆ?
ದರ್ಪಣ ಹೋಗುವಾಗ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು, ದೇವ್ರಿಗೆ ಬೆನ್ನಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ.
ತುಂಬಾ ಧನ್ಯವಾದ ಗುರುಗಳೇ, ನಿಮ್ಮ ಮಾಹಿತಿ ನಮ್ಗೆ ನೀಡಿದ್ದಕ್ಕಾಗಿ ನಮ್ಮ ವೀಕ್ಷಕರ ಕಡೆಯಿಂದ ನಮ್ಗೆ ಧನ್ಯವಾದ.
Thank you.
Finally ದೇವಸ್ಥಾನದ ಆವರಣದಲ್ಲಿ ಇದ್ವಿ. ನೋಡುವುದಿಲ್ಲ, ಅವರ ಆವರಣದಲ್ಲಿ ತುಂಬಾ ಪುರಾತನವಾದ ಕೆತ್ತನೆ, ಒಂದೊಂದು ಸ್ತಂಭ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈ ಕಲ್ಲಿನ ಕೆತ್ತನೆ ಮೇಲೆ ಒಂದೊಂದು ಒಂದೊಂದು ಹೇಳ್ತಾ ಇದೆ. ಅಂದ್ರೆ ಆವಾಗಿನ ಯುದ್ಧದ ಕಳೆಗಳು, ಹಾಗೆ ಆವಾಗಿನ ಕಾಲಕ್ಕೆ ಸಂಬಂಧಪಟ್ಟಿರೋ ಪುರುಷರು, ಅಂದ್ರೆ ಈ ದೇವಸ್ಥಾನ ಸ್ಥಾಪನೆ ಮಾಡಿರೋರಾಗಿರ್ಲಿ, ಅವ್ರ ಬಗ್ಗೆ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಸ್ತಂಭದಲ್ಲಿ ಒಂದೊಂದು ವಿಚಾರ ಇದೆ. ನಮ್ಗಷ್ಟು ಮಟ್ಟಕ್ಕೆ ಗೊತ್ತಿಲ್ಲ, ಗೊತ್ತಿರೋ ಮಟ್ಟಕ್ಕೆ ಕೆಲವ್ರನ್ನ ಕೇಳಿ ಮಾಡಿರೋ ವಿಡಿಯೋ ಇದು. ಹಾಗೆ ನರಸಿಂಹಸ್ವಾಮಿನೂ ಇದ್ದಾರೆ ಇಲ್ಲಿ ನೋಡ್ಬೋದು, ಆಂಜನೇಯ ಸ್ವಾಮಿನೂ ಇದ್ದಾರೆ. ಹಾಗೆ ಪ್ರತಿ ಒಂದು ಸ್ತಂಭಗಳಲ್ಲಿ ಇಲ್ಲಿ ಒಟ್ಟು ಒಂದೊಂದು ಸಾಲಲ್ಲಿ ಆರಾರು ಸ್ತಂಭಗಳಿದೆ.
ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ಎಡಗಡೆಯಿಂದ, ಅಂದ್ರೆ ಲೆಫ್ಟ್ ಸೈಡ್ ಇಂದ ಒಳಗಡೆ ಗರ್ಭಗುಡಿ ಒಳಗಡೆಯಿಂದ ನಾವು ಪ್ರದಕ್ಷಿಣೆ ಹಾಕ್ಬೇಕಾಗತ್ತೆ. ಒಂದ್ಸರಿ ನೋಡಿ, ಗರ್ಭಗುಡಿ ಒಂದೊಳ್ಳೆ ಬುಟ್ಟಿ ಆಕಾರದಲ್ಲಿರುತ್ತೆ. ಅಂದ್ರೆ ಅದು ಬ್ಯಾಂಬೂ ಬಾಸ್ಕೆಟ್ ಅಂತಾರಲ್ಲ ಬುಟ್ಟಿ, ಆ ತರ ಸೇಮ್ ಟು ಸೇಮ್ ಇರುತ್ತೆ. ನೀವು ನೋಡ್ಬೋದು. ನೋಡಿ, ಎಕ್ಸಾಕ್ಟ್ ಆಗಿ ಗರ್ಭಗುಡಿ ಹಿಂದ್ಗಡೆ ಇದೀವಿ ನಾವು. ವಿಡಿಯೋ ಜೊತೆಗೆ ನಮ್ದು ಪ್ರದಕ್ಷಿಣೆ ಆಯ್ತು. ದೇವಸ್ಥಾನದ ಒಳಗಡೆ ಇದೀವಿ ನಾವು. ದೇವಸ್ಥಾನದಲ್ಲಿ ನೀವು ನೋಡ್ಬೋದು ಪ್ರದಕ್ಷಿಣೆ, ಒಂದೊಳ್ಳೆ ಪ್ರದಕ್ಷಿಣೆ ಮಾಡಿದ್ವಿ. ದೇವ್ರ ದರ್ಶನನೂ ಆಯ್ತು ನಮ್ಗೆ. ಹಾಗೆ ಇವತ್ತು ವಿಶೇಷವಾಗಿ ನಾನು ಈ ದೇವಸ್ಥಾನಕ್ಕೆ ಬಂದಿದ ತಕ್ಷಣ ನಮ್ಗೆ ಈ ದೇವಸ್ಥಾನದಲ್ಲಿ ಗುರುಗಳು ಸಿಕ್ಕಿದ್ರು. ಪೂರ್ತಿ ಸಮಾಚಾರ ನಮ್ಗೆ ಹೇಳಿದ್ರು. ದೇವಸ್ಥಾನದ ಸಂಪೂರ್ಣ ಮಾಹಿತಿ ನನಗೆ ಈ ವಿಡಿಯೋನಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೆ. ಹಾಗೆ ಯಾರ್ಯಾರು ಈ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೋಡಿ, ನೀವು ಇಲ್ಲಿ ದೇವಸ್ಥಾನದ ಮೇಲೆ ನೋಡ್ಬೋದು, ಶ್ರೀರಾಮಚಂದ್ರರು ಇಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋ ಹಾಗೆ ಇಲ್ಲಿ ಕೆತ್ತನೆ ಮಾಡಿದ್ದಾರೆ, ಶಿಲ್ಪ ಕೆತ್ತನೆ. ಇದು ನನಗೂ ಗೊತ್ತಿಲ್ಲ, ಇಲ್ಲಿರೋರು ಒಬ್ರು ಸೀನಿಯರ್ ನಮ್ಗೆ ಹೇಳಿದ್ರು, ಇಲ್ಲಿ ನೋಡಿ ದೇವಸ್ಥಾನದ ಮೇಲೆ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ರಾಮರು ಮತ್ತು ರಾಮಾವತಾರದಲ್ಲಿ ಮಾಡಿರೋ ಪ್ರತಿಷ್ಠಾಪನೆ ಮಾಡಿರೋ ದೇವಸ್ಥಾನ ಇದು. ಇಲ್ಲಿ ನೋಡ್ಬೋದು, ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಕಲ್ಯಾಣಿ. ಈ ಕಲ್ಯಾಣದಿಂದನೇ ದೇವ್ರಿಗೆ ಅಭಿಷೇಕ ಮತ್ತೆ ಕೈಂಕರ್ಯಗಳೆಲ್ಲ ನೀರು ಇಲ್ಲಿಂದಾನೇ ಬಳಸೋದು. ಈ ದೇವಸ್ಥಾನದ್ದು ಪ್ರಾಕಾರ ನೋಡಿ ಹಿಂಗ್ ಕಾಣಿಸುತ್ತೆ ಆಚೆಯಿಂದ. ಔಟ್ ಸೈಡ್ ವ್ಯೂ ತುಂಬಾ ಚೆನ್ನಾಗಿದೆಯಲ್ಲ.